ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡಿ JBTV News 24x7. ಈ ಬೆಲೆಬಾಳುವ ಏರಿಕೆ ದಿನಗಳಲ್ಲಿ ದಾನ ಧರ್ಮ ಮಾಡುವವರು ಅತಿ ಕಡಿಮೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಜಗದ ಗ್ರಾಮದಲ್ಲಿ ಭೀಮಪ್ಪ ಕಾಶಪ್ಪ ಪಾಟೀಲ್ 178/18 ತನ್ನ ಸ್ವಂತ ಜಮೀನು 5 ಗುಂಟೆ ಜಾಗವನ್ನ ಭೀಮ್ ಆರ್ಮಿ ಭಾರತ ಏಕತಾ ಮಷಿನ್ ಸಂಘಟನೆಗೆ ದಾನವಾಗಿ ಕೊಡುತ್ತಾ ಇದ್ದೇನೆಂದು ಹೇಳಿಕೆ ನೀಡಿ, ಈ ಜಾಗವನ್ನ ಕೊಡುವುದಕ್ಕೆ ಯಾವುದೇ ತಕರಾರು ಇರುವುದಿಲ್ಲ, ತನ್ನದೇ ಆದ ಜಾಗವನ್ನ ಸ್ವಂತ ಇಚ್ಛೆಯಿಂದ ದಾನ ಕೊಡುತ್ತೇನೆಂದು ಹಿರಿಯರ ಸಮಕ್ಷಮದಲ್ಲಿ ಹೇಳಿ ದಾನ ಪತ್ರವನ್ನ ಬರೆದು ಕೊಡುತ್ತೇನೆಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಟ್ಟಿರುತ್ತಾನೆ. ಅನೇಕ ಹಿರಿಯರು, ಭೀಮ್ ಆರ್ಮಿ ಭಾರತ ಏಕತಾ ಮಷಿನ್ ಸಂಘಟನಾಕಾರರು ಉಪಸ್ಥಿತರಿದ್ದರು. ಮಹಾದೇವ್ ಮಡ್ಡಿಮನಿ, ರಾಮಪ್ಪ ಚಿಕ್ಕೂಡ್, ದೇವೇಂದ್ರ ಮಡ್ಡಿಮನಿ, ರೋಜಾ ಮಂಗಳಮುಖಿ, ವಿವೇಕ್ ಮಾಂಗ್, ಪರಶುರಾಮ್ ಮೇತ್ರಿ ಡಿಎಸ್ಎಸ್ ಮುಖಂಡರು, ರಮೇಶ್ ಬಾಳುಗಿಡ ಜಿಲ್ಲಾಧ್ಯಕ್ಷರು ಭೀಮ್ ಆರ್ಮಿ ಭಾರತ ಏಕತಾ ಮಷಿನ್, ರಮೇಶ್ ಶ್ರೀಮಂತ್ ದೊಡ್ಮನಿ, ಕಲ್ಮೇಶ್ ಅಮ್ಮಾಜಿಗೋಳ್, ಸಿದ್ದು ಕಡ್ಕೋಳ್ ಉಪಾಧ್ಯಕ್ಷರು ಭೀಮ್ ಆರ್ಮಿ, ಆನಂದ್ ಪಾವಡಿ ಸಹ ಕಾರ್ಯದರ್ಶಿ ಭೀಮ್ ಆರ್ಮಿ, ರಾಘವೇಂದ್ರ ಕರಿಶೆಟ್ಟಿ ತಾಲೂಕಾ ಕಾರ್ಯದರ್ಶಿ ಭೀಮ್ ಆರ್ಮಿ, ಲಕ್ಷ್ಮಣ್ ಬುಗುಟಿ, ಪ್ರಭು ಬುಗುಟಿ, ಲೋಹಿತ್ ಕರಿಶೆಟ್ಟಿ, ವಿನೋದ್ ಬಸಪ್ಗೋಳ್, ಸಿದ್ದು ಹುಲಿಗಬಾಳ್, ಲಕ್ಷ್ಮಣ್ ಬಸಪ್ಗೋಳ್, ರಾಜು ನಡುವಿನ ಮನಿ, ಇನ್ನು ಅನೇಕ ಹಿರಿಯರು ಭಾಗಿಯಾಗಿದ್ರು. Bureau report, JBTV News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಭೀಮ್ ಆರ್ಮಿ ಏಕ್ತಾ ಮಷಿನ್ ಅನ್ನುವಂತ ಒಂದು ಸಂಘಟನೆಗೆ ಇವರು ದಾನವಾಗಿ ಕೊಡ್ತಾ ಇರುವಂತ ಸ್ಥಳದ ಬಗ್ಗೆ ಇವರು ಇದುವರೆಗೂ ಬಹಳ ಉತ್ತಮವಾದ ರೀತಿಯಲ್ಲಿ ಹೇಳಿದ್ರು. ಈ ದಾನ ಪತ್ರವನ್ನು ಮಾಡೋದಕ್ಕಾಗಿ ಅಥವಾ ದಾನ ಕೊಡೋದಕ್ಕಾಗಿ ಎಷ್ಟು ದಿನ ಹಿಡಿಬಹುದು?
ಒಂದ್ 8 ದಿವಸ ಅಥವಾ 10 ದಿವಸ ಹಿಡಿಬೋದು.
8 ದಿನ ಅಥವಾ 10 ದಿನದಲ್ಲಿ ನೀವು ದಾನ ಪತ್ರವನ್ನ ತಯಾರು ಮಾಡಿ ಭೀಮ್ ಆರ್ಮಿ ಏಕ್ತಾ ಮಷಿನ್ಗೆ ನೀವು ಕೊಡ್ಲಿಕ್ಕೆ ಕೊಡ್ತಾ ಇದ್ದೀರಿ.
ಕೊಡ್ತಾ ಇದೀನಿ.
ಭೀಮ್ ಆರ್ಮಿ ಏಕ್ತಾ ಮಷಿನ್ ಅನ್ನುವಂತ ಈ ಒಂದು ಸಂಘಟನೆಗೆ ತಮ್ಮ ಸ್ವ ಇಚ್ಛೆಯಿಂದ ಕೊಡ್ತಾ ಇರುವಂತಹ ಜಾಗವನ್ನ ಅವ್ರು ಹೇಳ್ತಾ ಇದ್ದಾರೆ 8ರಿಂದ 10 ದಿನ ಆಗ್ಬಹುದು ಎಂಬುದಾಗಿ ಹೇಳಿ, ಕಾದು ನೋಡೋಣ ಮುಂದೆ ಏನಾಗ್ತದೆ ಎಂಬುದಾಗಿ ಹೇಳಿ, ಮುಂದಿನ ಅನೇಕ ಸೂಚಕಕಾರಿ ಸುದ್ದಿಗಳೊಂದಿಗೆ ನಿಮ್ಮೊಂದಿಗೆ ಇರುವಂತ ಈಗ ತಾನೇ ಹೇಳಿದ್ರು ದಾನವಾಗಿ ತೆಗೆದುಕೊಳ್ಳುವಂತಹ ಸ್ಥಳದ ವಿಷಯದಲ್ಲಿ ನಮ್ಮ ಮಧ್ಯದಲ್ಲಿ ಭೀಮ್ ಆರ್ಮಿ ಅಧ್ಯಕ್ಷರು ಎಂಬುದಾಗಿ ನಾವು ನೋಡ್ತೇವೆ. ಹೇಳಿ, ನಿಮ್ಮ ಹೆಸರೇನು?
ನನ್ನ ಹೆಸರು ರಮೇಶ್ ದೊಡ್ಡಮನಿ ಅಂತ, ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಸಂಘಟನೆ ತಾಲೂಕು ಅಧ್ಯಕ್ಷ ರೊಕ್ಕ.
ಈಗ ದಾನವಾಗಿ ತೆಗೆದುಕೊಳ್ಳುತ್ತಾ ಇರುವಂತಹ ಈ ಸ್ಥಳ ಯಾವ್ಯಾವ ರೀತಿ ನೀವು ಉಪಯೋಗ ಮಾಡ್ಕೊಳ್ತೀರಿ?
ಇಲ್ಲಿ ನಾವು ರುದ್ರಾಶ್ರಮ ಮಾಡ್ಬೇಕಂತ ಒಂದ್ ಗೌಡ ದಾನ ಹೊಲ ತಗೊಂಡು ನಾವು ಅದಕ್ಕೆ ದೇಣಿಗೆ.
ರುದ್ರಾಶ್ರಮಕ್ಕಾಗಿ ನೀವು ಅದನ್ನ ಅವರು ಕೊಡ್ತಾ ಇರುವಂತಹ ದೇಣಿಗೆ ಹೊಲವನ್ನ ರುದ್ರಾಶ್ರಮ ಮಾಡ್ಬೇಕೆಂಬುದಾಗಿ ಅನ್ಕೊಂಡಿದ್ದೀರಿ. ಮತ್ತೆ ಯಾವ್ಯಾವ ಕಾರ್ಯಕ್ರಮಗಳನ್ನ ಅಲ್ಲಿ ಮಾಡ್ಬೇಕು?
ಅಲ್ಲಿ ನಾವು ಗೋಶಾಲೆ ಮಾಡ್ಬೋದು, ಅನಾಥಾಶ್ರಮ ಮಾಡ್ಬೋದು ಆ ಜಾಗದಲ್ಲಿ.
ಗೋಶಾಲೆ ಮತ್ತು ಅನಾಥಾಶ್ರಮ ಮಾಡೋದು.
ಅನಾಥಾಶ್ರಮ.
ಈ ರೀತಿಯಾಗಿ ಅನೇಕ ದಿನಗಳು ನೋಡುವಾಗ ವೃದ್ಧಾಶ್ರಮ ಮತ್ತು ಗೋಶಾಲೆ, ಅನಾಥಾಶ್ರಮಗಳ ವಿಷಯದಲ್ಲಿ ಬಹಳ ಉತ್ತಮವಾದಂತಹ ಸ್ಥಳಕ್ಕಾಗಿ, ಕಾರ್ಯಕ್ಕಾಗಿ ಅವರು ಸ್ಥಳವನ್ನು ತೆಗೆದುಕೊಳ್ತಾ ಇದ್ದಾರೆ. ಈ ಭೀಮ್ ಆರ್ಮಿ ಏಕ್ತಾ ಮಷೀನ್ ಈ ಸಂಘಟನೆ ಉತ್ತಮವಾದ ರೀತಿಯಲ್ಲಿ ಒಂದು ದಾನವಾಗಿ ತೆಗೆದುಕೊಳ್ತಾ ಇರುವಂತಹ ಈ ಜಾಗದ ವಿಷಯದಲ್ಲಿ ಬಹಳ ಉತ್ತಮವಾದ ರೀತಿಯಲ್ಲಿ ಹೇಳಿದ್ರು. ಹೀಗೆ ಮುಂದೆ ಏನಾಗುತ್ತೆ ಎಂಬುದಾಗಿ ನಾವು ಕಾದು ನೋಡೋಣ. ನಿರಂತರ ಸುದ್ದಿಗಳಿಗಾಗಿ ನೋಡಿ JBTV News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.